ವಾರ್ತೆಯ ಮುಖ್ಯಾಂಶಗಳು.
ಸಾಗರ ಜಿಲ್ಲೆಯಾಗುವುದಕ್ಕಿಂತ ಮೊದಲು ಶಿರಸಿ ಜಿಲ್ಲೆಯಾಗಲಿ: ಉಪೇಂದ್ರ ಪೈ. ಎನ್.ಎಸ್.ಎಸ್ ಹಾಗೂ ಯುವ ರೆಡ್ ಕ್ರಾಸ್ ಭಾರತೀಯ ಸ್ಕೌಟ್ಸ್ ಕಾರ್ಯಕ್ರಮ ಉದ್ಘಾಟಿಸಿದ ಶಾಸಕ ಶಿವರಾಮ ಹೆಬ್ಬಾರ್. ಶಿರಗೋಡ ಗ್ರಾಮದ ಮೌಲಾನಾ ಆಜಾದ್ ಪ್ರಾಥಮಿಕ ಶಾಲೆಯಲ್ಲಿ ಎಲ್‌ಕೆಜಿ ತರಗತಿಯನ್ನು ಶಾಸಕ ಶ್ರೀನಿವಾಸ ಮಾನೆ ಉದ್ಘಾಟಿಸಿದರು. ಬಿಜೆಪಿ ಮಂಡಲ ಕಾರ್ಯಕಾರಿಣಿ ಹಾಗೂ ಸೇವಾ ಪಾಕ್ಷಿಕ ಅಭಿಯಾನ ಕಾರ್ಯಾಗಾರ ಸಭೆ. ಸಂಗೀತ ಮತ್ತು ನೃತ್ಯ ವಿಭಾಗದ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಂದ ಉತ್ತಮ ಸಾಧನೆ. ಹೊಂಡದಲ್ಲಿ ಬಿದ್ದಿದ್ದ ಶವ ಪತ್ತೆ ಮಾಡಿದ ಈಜು ತಜ್ಞ ಗೋಪಾಲಗೌಡ. ಸ್ಕಂದ ಸೌಹಾರ್ದ ಸಹಕಾರಿ ಸಂಘಕ್ಕೆ ಚಾಲನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ. ಸೀಸಂ ಜಾತಿಯ ಮರಕಡಿದ ವ್ಯಕ್ತಿಯ ಬಂಧನ. ಸಂವಿಧಾನದಿಂದ ಎಲ್ಲರಿಗೂ ಸಮಾನ ಅವಕಾಶ: ಜಿಲ್ಲಾಧಿಕಾರಿ. ಶಿರಸಿ ನಗರದ ರಾಘವೇಂದ್ರ ಸರ್ಕಲ್ನಲ್ಲಿ ಸೋಮವಾರ ಮಾಧ್ಯಮದವರಿಗೆ ಉತ್ತರಿಸಿದ ಶಿರಸಿ ಜಿಲ್ಲಾ ಹೋರಾಟ ಸಮಿತಿಯ ಅಧ್ಯಕ್ಷ ಉಪೇಂದ್ರ ಪೈ ಮಾತನಾಡಿ, ಸಾಗರ ಜಿಲ್ಲೆ ಆಗುವುದಕ್ಕಿಂತ ಮೊದಲು ಶಿರಸಿ ಜಿಲ್ಲೆ ಆಗಲಿ ಎಂದು ಆಗ್ರಹಿಸಿದರು. ಅಲ್ಲದೆ ಸಿದ್ದಾಪುರ ಮತ್ತು ಬನವಾಸಿ ಸೇರಿಸಿಕೊಂಡು ಸಾಗರ ಜಿಲ್ಲೆ ಮಾಡುವುದಕ್ಕೆ ಇಲ್ಲಿನ ಜನರ ಒಪ್ಪಿಗೆ ಇಲ್ಲ. ಅವರ ಬೇಡಿಕೆ ಒಂದೇ, ಮೊದಲು ಶಿರಸಿ ಜಿಲ್ಲೆ ಆಗಬೇಕು ಎಂಬುದಷ್ಟೇ ಇಲ್ಲಿನ ಜನರ ಬೇಡಿಕೆ ಎಂದು ಹೇಳಿದರು. ಈ ಘಟ್ಟದ ಮೇಲಿನ ಶಿರಸಿ ಶಾಸಕ, ಯಲ್ಲಾಪುರ ಶಾಸಕ, ಹಳಿಯಾಳ ಶಾಸಕರ ಮೇಲೆ ಶಿರಸಿ ಜಿಲ್ಲೆ ಮಾಡುವ ಜವಾಬ್ದಾರಿ ಇದೆ. ಈ ಕೂಡಲೇ ಅವರು ಎಚ್ಚೆತ್ತುಕೊಂಡು ಹೋರಾಟಗಾರರ ಜೊತೆಗೆ ಕೈಜೋಡಿಸಬೇಕು ಎಂದು ಹೇಳಿದರು. ಅಲ್ಲದೆ ಶಿರಸಿ ಜಿಲ್ಲೆ ಆಗಬೇಕೆಂಬ ಕೂಗು ನಿನ್ನೆ ಮೊನ್ನೆಯದಲ್ಲ. ಇದು ಕಳೆದ ನಾಲ್ಕು ವರ್ಷಗಳಿಂದ ಶಿರಸಿ ಜಿಲ್ಲೆಯಾಗಬೇಕೆಂದು ಹೋರಾಟ ಮಾಡುತ್ತಾ ಬಂದಿದ್ದೇವೆ. ಯಾವುದೇ ಕಾರಣಕ್ಕೂ ನಾವು ಬನವಾಸಿ, ಸಿದ್ದಾಪುರ ಬಿಟ್ಟುಕೊಡುವುದಿಲ್ಲ. ಈ ಮೊದಲಿನಿಂದಲೂ ಶಿರಸಿ ಜಿಲ್ಲೆ ಸೇರಿದಂತೆ ಬನವಾಸಿ ತಾಲೂಕಿಗೂ ನಮ್ಮ ಬೇಡಿಕೆ ಇದೆ ಎಂದರು. ಈಗ ನಾವು ಎಲ್ಲಾ ಹೋರಾಟಗಾರರು ಒಂದಾಗಿ ಶಿರಸಿ ಜಿಲ್ಲೆ ಮಾಡುವ ತನಕ ನಾವು ಹೋರಾಟ ಮಾಡುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿಶ್ವನಾಥ ಶರ್ಮಾ, ಸದಾನಂದ ದೇಶಳ್ಳಿ, ಪ್ರಭಾಕರ್ ಜೋಗ್ಲೇಕರ್ ಮುಂತಾದವರು ಉಪಸ್ಥಿತರಿದ್ದರು.
ತಾಲೂಕಿನವರನ್ನ ಸಾಗರ ಜಿಲ್ಲೆ ಏನು ಮಾಡ್ಲಿಕ್ಕೆ ಕೊಟ್ಟ ಅದಕ್ಕೆ ಸೇರಿಸ್ಬೇಕಂತಕ್ಕಂಥ ಏನು ಮಾತುಕತೆ ಅವರು ನಡೀತಾ ಇದೆ. ಆದರೆ ಇವತ್ತು ಸಿದ್ದಾಪುರದಿಂದ ಇರ್ತಕ್ಕಂಥ ನಮ್ಮೆಲ್ಲ ತಾಲೂಕಿನವರು ಯಾರೂ ಕೂಡ ಇವತ್ತು ನೇರವಾಗಿ ಸಾಗರ ಜಿಲ್ಲೆಗೆ ಹೋಗಲಿಕ್ಕೆ ಒಪ್ಪುತ್ತಾ ಇಲ್ಲ. ಆದರೆ ಅವರ ಬೇಡಿಕೆ ಏನು ಕೇಳಿದ್ರೆ, ಸಾಗರ ಜಿಲ್ಲೆಕ್ಕಿಂತ ಮೊದಲು ಶಿರಸಿ ಜಿಲ್ಲೆ ಆಗಲಿ, ನಾವು ಶಿರಸಿ ಜಿಲ್ಲೆಯಲ್ಲೇ ಇರ್ತೇವೆ, ಹಾಗಾಗಿ ಕೂಡಲೇ ನಮ್ಮ ಜನಪ್ರತಿನಿಧಿಗಳು ಇಲ್ಲಿರ್ತಕ್ಕಂಥ ಏನು ಇವು ಶಿರಸಿ ಜಿಲ್ಲೆ ಸಂಬಂಧಪಟ್ಟಂಥ ಶಿರಸಿ, ಯಲ್ಲಾಪುರ ಮತ್ತು ಏನು ಹಳಿಯಾಳ ಈ ಮೂರು ಶಾಸಕರು ಕೂಡಲೇ ಎಚ್ಚೆತ್ತು ನಮ್ಮ ತಾಲೂಕು ಬೇರೆ ಜಿಲ್ಲೆ ಹೋದ ಬದಲಿಗೆ ನಮ್ಮ ತಾಲೂಕು ನಮ್ಮನ್ನು ಉಳಿಸ್ಕೊಂಡು ಆದಷ್ಟು ಬೇಗ ಶಿರಸಿ ಜಿಲ್ಲೆ ಮಾಡ್ತಕ್ಕಂಥ ಜವಾಬ್ದಾರಿ ಈ ಮೂರು ಶಾಸಕರ ಮೇಲಿದೆ. ಇವತ್ತು ಹೋರಾಟ ಸಮಿತಿ ಹೋರಾಟ ಮಾಡ್ತಾ ಇದೆ, ಸಂದರ್ಭಕ್ಕೆ ಸರಿಯಾಗಿ ಎಚ್ಚೆತ್ತುಕೊಂಡು ಯಾರನ್ನು ಜಾಗೃತಿ ಮಾಡಬೇಕು ಮಾಡ್ತಾ ಇದೆ. ಆದರೆ ಈ ಈ ಮೂರು ಶಾಸಕರು ಕೂಡಲೇ ಜಾಗೃತರಾಗಬೇಕು, ಆದಷ್ಟು ಶೀಘ್ರದಲ್ಲಿ ಶಿರಸಿ ಜಿಲ್ಲೆ ಆಗಬೇಕು. ಈಗಾಗಲೇ ಆರು ಏಳು ಜಿಲ್ಲೆಗಳಾಗತಕ್ಕಂಥ ಪ್ರಸ್ತಾವನೆ ಈಗಾಗಲೇ ಕೇಂದ್ರಕ್ಕೆ ಕೇಂದ್ರ ಕೇಳಿದೆ ಕರ್ನಾಟಕ ರಾಜ್ಯದಲ್ಲಿ ಅಂತ ಹೇಳೋದು ಕೂಡ ನಮಗೆ ಮಾಹಿತಿ ಬಂದಿದೆ. ಇದನ್ನು ಪರಿಗಣಿಸಿ ಕೂಡಲೇ ಶಿರಸಿ ಜಿಲ್ಲೆ ಆಗಲಿ, ಸಿದ್ದಾಪುರ ತಾಲೂಕು ನಮ್ಮ ಜಿಲ್ಲೆಯಲ್ಲಿ ಇರಲಿ.
ಸರ್, ಈಗ ಜಿಲ್ಲೆ ಆಗ್ಬೇಕಂತೇಳಿ ಎರಡು ಹೋರಾಟದ ಹೋರಾಟಗಾರರ ಸಮಿತಿ ಇದೆ. ಅವ್ರೆಲ್ಲರನ್ನೂ ಒಟ್ಟಿಗೆ ಸೇರಿಸ್ಕೊಂಡು ನಿಮ್ಮ ಹೋರಾಟ ಮಾಡ್ತೀರಾ ಹೆಂಗೆ?
ಎಲ್ಲ ಹೋರಾಟ ಸಮಿತಿ ಒಂದೇ ಒಂದೇ, ಅದರಲ್ಲಿ ಏನಿಲ್ಲ. ಹಾಗಾಗಿ ನಾವು ನಲವತ್ತು ವರ್ಷದಿಂದ ನಡೀತಾ ಇರ್ತಕ್ಕಂಥ ಈ ಹೋರಾಟ ಸಮಿತಿ ನಮ್ಮದು ಶಿರಸಿ ಜಿಲ್ಲಾ ಹೋರಾಟ ಸಮಿತಿ, ಇದು ಗಟ್ಟಿಯಾಗಿ ಕೆಲಸ ನಿರ್ವಹಿಸ್ತಾ ಇದೆ. ಮತ್ತೇನು ಬನವಾಸಿ ತಾಲೂಕು ಮಾಡ್ಬೇಕಂತಕ್ಕಂಥ ಒಂದು ಪ್ರಸ್ತಾವನೆ ಕೂಡ ಇಟ್ಟಿದ್ದೀವಿ, ಅದನ್ನು ಕೂಡ ಬನವಾಸಿ ತಾಲೂಕು ಆಗಬೇಕು ಅನ್ನೋದು ಕೂಡ ನಮ್ಮ ವಿಚಾರ, ಮತ್ತು ಅದನ್ನು ಕೂಡ ಆಗಲಿ.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಾರವಾರ ಉತ್ತರ ಕನ್ನಡ ಇವರ ನೇತೃತ್ವದಲ್ಲಿ ವಿಶ್ವಕರ್ಮ ಒಕ್ಕೂಟ ಉತ್ತರ ಕನ್ನಡ ಇವರ ಸಹಭಾಗಿತ್ವದಲ್ಲಿ ಜಿಲ್ಲಾ ಮಟ್ಟದ ವಿಶ್ವಕರ್ಮ ಜಯಂತಿ ಉತ್ಸವ ಆಚರಣೆ ದಿನಾಂಕ ಸೆಪ್ಟೆಂಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು. ಸ್ಥಳ ಒಕ್ಕಲಿಗರ ಸಭಾಭವನ, ಕೆಳಗನೂರು, ಕಾಸರಗೋಡು. ಕಾರ್ಯಕ್ರಮದ ವಿವರ: ಕಾಲ್ನಡಿಗೆಯ ಜಾಥಾ, ವಿಶ್ವಕರ್ಮ ದೇವರಿಗೆ ಪುಷ್ಪನಮನ, ಸಭಾ ಕಾರ್ಯಕ್ರಮ, ಚಿತ್ರಕಲಾ ಪ್ರದರ್ಶನ, ಊಟೋಪಚಾರ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಕಾರ್ಯಕ್ರಮಕ್ಕೆ ಆಗಮಿಸುವ ಸರ್ವರಿಗೂ ಸ್ವಾಗತ ಬಯಸುವವರು ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು. ಶ್ರೀ ಕಾಳಿಕಾಂಬ ಕಮಟೇಶ್ವರ ದೇವಸ್ಥಾನ ಗೋಕರ್ಣ, ಶ್ರೀ ಮಹಾಕಾಳಿ ದೇವಿ ದೇವಸ್ಥಾನ ಶೇಡಗೇರಿ ಅಂಕೋಲ, ಶ್ರೀ ಕಾಳಿಕಾಂಬ ದೇವಸ್ಥಾನ ಔತನಿ ಭಟ್ಕಳ, ವಿಶ್ವಕರ್ಮ ಒಕ್ಕೂಟ ಉತ್ತರ ಕನ್ನಡ. ದಿನಾಂಕ ಹದಿನೇಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿರುವ ಜಿಲ್ಲಾ ಮಟ್ಟದ ವಿಶ್ವಕರ್ಮ ಜಯಂತಿ ಪ್ರಯುಕ್ತ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ವಿಶ್ವಕರ್ಮ ಸಮಾಜದ ಪ್ರತಿಭೆಗಳಿಗೆ ವೇದಿಕೆ, ನೃತ್ಯ, ಸಂಗೀತ, ಯಕ್ಷಗಾನ, ಹಾಸ್ಯ, ಇತರೆ ಸಾಂಪ್ರದಾಯಿಕ ಅಥವಾ ಕಲಾ ಪ್ರದರ್ಶನಕ್ಕೆ ಮುಕ್ತ ಅವಕಾಶ. ಯಾವುದೇ ವಯಸ್ಸಿನ ಮಿತಿ ಇಲ್ಲ. ನೋಂದಣಿಗಾಗಿ ಅಥವಾ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine six two zero one two zero eight seven one ಹಾಗೂ double nine eight six double four five one zero seven.
ಸೆಪ್ಟೆಂಬರ್ ಹದಿನೈದರಂದು ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯದ ಎನ್.ಎಸ್.ಎಸ್ ಹಾಗೂ ಯುವ ರೆಡ್ ಕ್ರಾಸ್, ಭಾರತೀಯ ಸ್ಕೌಟ್ಸ್ ಗೈಡ್ಸ್ ಸೇರಿದಂತೆ ವಿವಿಧ ಸಂಘಗಳ ಉದ್ಘಾಟನಾ ಸಮಾರಂಭವನ್ನು ಶಾಸಕ ಶಿವರಾಮ ಹೆಬ್ಬಾರ್ ನೆರವೇರಿಸಿದರು. ಸೋಮವಾರ ಅವರು ಸಭಾ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕವಾಗಿ ಉದ್ಘಾಟಿಸಿದ ಶಾಸಕರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಎಚ್ಎಂ ನಾಯ್ಕ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ರವಿಗೌಡ ಪಾಟೀಲ್, ಪ್ರಮುಖರಾದ ಲಕ್ಷ್ಮಣ್ ಬನ್ಸೋಡೆ ಸೇರಿದಂತೆ ಪ್ರಾಂಶುಪಾಲರು, ಉಪನ್ಯಾಸಕರು ಉಪಸ್ಥಿತರಿದ್ದರು. ಸರ್ಕಾರಿ ಶಾಲೆಗಳಲ್ಲಿ ಎಲ್ಕೆಜಿ ಮತ್ತು ಯುಕೆಜಿ ತರಗತಿ ಪ್ರಾರಂಭಿಸುವುದರಿಂದ ಮಕ್ಕಳ ದಾಖಲಾತಿ ಹೆಚ್ಚಲಿದೆ. ತಾಲೂಕಿನಲ್ಲಿ ಆಯ್ದ ಹಲವು ಶಾಲೆಗಳಲ್ಲಿ ಎಲ್ಕೆಜಿ ಮತ್ತು ಯುಕೆಜಿ ಆರಂಭಿಸಲಾಗಿದೆ ಎಂದು ಶಾಸಕ ಶ್ರೀನಿವಾಸ ಮಾನೆ ಹೇಳಿದರು. ತಾಲೂಕಿನ ಶಿರಗೋಡ ಗ್ರಾಮದ ಮೌಲಾನಾ ಆಜಾದ್ ಪ್ರಾಥಮಿಕ ಶಾಲೆಯಲ್ಲಿ ಎಲ್ಕೆಜಿ ತರಗತಿಯ ಪ್ರಾರಂಭೋತ್ಸವದಲ್ಲಿ ಭಾಗವಹಿಸಿದ ಅವರು, ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ದಾಖಲಾತಿ ಕುಸಿತ ಕಾಣುತ್ತಿದೆ. ಈ ನಿಟ್ಟಿನಲ್ಲಿ ಎಲ್ಕೆಜಿ ಮತ್ತು ಯುಕೆಜಿ ಆರಂಭಿಸಲಾಗುತ್ತಿದೆ. ಸರ್ಕಾರಿ ಶಾಲೆಗಳತ್ತ ಮಕ್ಕಳನ್ನು ಆಕರ್ಷಿಸುವ ಉದ್ದೇಶದಿಂದ ಹಲವು ಹೊಸ ಹೊಸ ಯೋಜನೆಗಳನ್ನು ಆರಂಭಿಸಲಾಗಿದೆ. ಇದೀಗ ಮಕ್ಕಳಲ್ಲಿ ಪೌಷ್ಟಿಕಾಂಶ ಹೆಚ್ಚಿಸುವ ಉದ್ದೇಶದಿಂದ ರಾಗಿ ಮಾಲ್ಟ್ ವಿತರಿಸಲಾಗುತ್ತಿದೆ. ಕೆಪಿಎಸ್ ಶಾಲೆಗಳನ್ನು ಆರಂಭಿಸುವುದು, ಸಂಘ ಸಂಸ್ಥೆಗಳ ಸಹಭಾಗಿತ್ವದಡಿ ಸರ್ಕಾರಿ ಶಾಲೆಗಳಿಗೆ ಸುಸಜ್ಜಿತ ಕಟ್ಟಡ ನಿರ್ಮಿಸುವುದು, ಶಿಕ್ಷಣದ ಗುಣಮಟ್ಟ ಹೆಚ್ಚಿಸಲು ನಾನಾ ಕಾರ್ಯಕ್ರಮಗಳ ಆಯೋಜನೆಗೆ ವಿಶೇಷ ಗಮನ ನೀಡಲಾಗಿದೆ ಎಂದರು. ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಮುಸ್ತಫಾ ಮಜಾವರ್, ತಾಲೂಕು ಪಂಚಾಯತ್ ಕೆಡಿಪಿ ಸದಸ್ಯ ಮಾರ್ತಾಂಡಪ್ಪ ಮಣ್ಣಮ್ಮನವರ್, ಮುಖ್ಯೋಪಾಧ್ಯಾಯ ಸಾದಿಕ್, ಮುಖಂಡರಾದ ಇಕ್ಮಾಲ್ ಸಾಬ್ ಮುಲ್ಲಾ, ಬಶೀರ್ ನಾಲಬಂದ, ಸಂದೀಪ್ ಪಾಟೀಲ್, ಗುಲಾಬಾಷಾ ಆಲೂರ್, ಶಫಿ ಹಂಚಿನಮನಿ, ಜಯರಾಮ್ ಮಾಳಾಪುರ ಸೇರಿದಂತೆ ಇನ್ನೂ ಹಲವರು ಈ ಸಂದರ್ಭದಲ್ಲಿ ಹಾಜರಿದ್ದರು. ಈ ಒಂದು ಕಾರ್ಯಾಗಾರ ಉದ್ದೇಶಿಸಿ ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿಯವರು, ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿ ಎಪ್ಪತ್ತೈದನೇ ವರ್ಷದ ಜನ್ಮದಿನ ಸೆಪ್ಟೆಂಬರ್ ಹದಿನೇಳರಿಂದ ಮಹಾತ್ಮ ಗಾಂಧಿ ಜನ್ಮದಿನ ಅಕ್ಟೋಬರ್ ಎರಡರವರೆಗೆ ದೇಶದಾದ್ಯಂತ ಸೇವಾ ಪಾಕ್ಷಿಕ ಅಭಿಯಾನ ಹಮ್ಮಿಕೊಳ್ಳಲಾಗುತ್ತಿದೆ. ಜಿಲ್ಲೆಯ ಎಲ್ಲಾ ತಾಲೂಕು ಮಂಡಲಗಳಲ್ಲಿ ಸಮಾಜದ ಸರ್ವರ ಏಳಿಗೆಗಾಗಿ ಸ್ವಚ್ಛತಾ ಅಭಿಯಾನ, ಸಸಿ ನೆಡುವ ಅಭಿಯಾನ, ರಕ್ತದಾನ ಶಿಬಿರ, ನೋಂದಣಿ ಮತ್ತು ಪ್ರತಿಜ್ಞಾವಿಧಿ ಸ್ವೀಕಾರ, ಆರೋಗ್ಯ ಶಿಬಿರ, ನಮೋ ಸಾಕ್ಷ್ಯಚಿತ್ರ ಪ್ರದರ್ಶಿನಿ, ನಮೋ ಜೀವನ ಪ್ರದರ್ಶಿನಿ, ಪಂ ದೀನದಯಾಳ ಉಪಾಧ್ಯಾಯ ಜನ್ಮದಿನ, ಸಾಧಕರಿಗೆ ಸನ್ಮಾನ ಮತ್ತು ಮನ್ ಕಿ ಬಾತ್ ವೀಕ್ಷಣೆ, ವಿಕಸಿತ ಭಾರತ ವಿಚಾರಗೋಷ್ಠಿ, ಆತ್ಮನಿರ್ಭರ ಭಾರತ ವಿಚಾರಗೋಷ್ಠಿ, ಸ್ಥಳೀಯ ಉತ್ಪನ್ನ, ಕರಕುಶಲ, ಗೃಹ ಗುಡಿ ಕೈಗಾರಿಕೆಗಳ ಉತ್ಪನ್ನಗಳ ಮಾರಾಟ ಉತ್ತೇಜನಕ್ಕಾಗಿ ಮೇಳ ಮತ್ತು ಗೋಷ್ಠಿ, ಹನ್ನೊಂದು ವೋಕಲ್ ಫಾರ್ ಲೋಕಲ್ ಪ್ರಚಾರ ಮೇಳ, ಗ್ರಂಥಾಲಯಗಳಿಗೆ ನಮೋ ಕುರಿತು ಪುಸ್ತಕ ವಿತರಣೆ, ಸಂಸದ್ ಲೇಖ ಮಹೋತ್ಸವ, ಕ್ರೀಡಾ ಸ್ಪರ್ಧೆಗಳು, ವಿಕಸಿತ ಭಾರತ ಚಿತ್ರಕಲಾ ಸ್ಪರ್ಧೆಗಳು, ಮೋದಿ ವಿಕಾಸ್ ಮ್ಯಾರಥಾನ್, ಗಾಂಧೀಜಿ ಶಾಸ್ತ್ರೀಜಿ ಜಯಂತಿ, ವಿವಿಧ ಸೇವಾ ಚಟುವಟಿಕೆಗಳ ಮೂಲಕ ದೇಶದ ಕಟ್ಟಕಡೆಯ ವ್ಯಕ್ತಿಗೂ ತಲುಪುವುದು ನಮ್ಮ ಉದ್ದೇಶವಾಗಿದೆ.
ಕಳೆದ ವರ್ಷದ ರೀತಿಯಲ್ಲಿಯೇ ಈ ವರ್ಷವೂ ಅಭಿಯಾನವನ್ನು ಅರ್ಥಪೂರ್ಣವಾಗಿ ಜಿಲ್ಲೆಯ ಎಲ್ಲಾ ತಾಲೂಕು ಮಂಡಲಗಳಲ್ಲಿ ಕಡ್ಡಾಯವಾಗಿ ನಡೆಸಬೇಕೆಂದು ಸಭೆಯಲ್ಲಿ ತಿಳಿಸಲಾಯಿತು. ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷರಾದ ಜಿಐ ಹೆಗಡೆ, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಎನ್ಎಸ್ ಹೆಗಡೆ ಕರ್ಕಿ, ನಿಕಟಪೂರ್ವ ಜಿಲ್ಲಾಧ್ಯಕ್ಷರು ವೆಂಕಟೇಶ್ ನಾಯಕ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಗುರುಪ್ರಸಾದ್ ಹೆಗಡೆ, ಜಿಲ್ಲಾ ಉಪಾಧ್ಯಕ್ಷರಾದ ಜಿಎಸ್ ಗುನಗ, ಕುಮಟಾ ಪುರಸಭಾ ಅಧ್ಯಕ್ಷರಾದ ಸುಮತಿ ಭಟ್, ರಾಜ್ಯ ಶೀಖ್ ಸಂಖ್ಯಾತ ಮೋರ್ಚಾದ ಪಕ್ಷದ ಪ್ರಮುಖರು, ಜಿಲ್ಲಾ ಪದಾಧಿಕಾರಿಗಳು, ಮಂಡಲ ಪ್ರಧಾನ ಕಾರ್ಯದರ್ಶಿಗಳು, ಪ್ರಮುಖರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೈಸೂರಿನ ಡಾಕ್ಟರ್ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶನ ಕಲೆಗಳ ವಿಶ್ವವಿದ್ಯಾಲಯ ನಡೆಸಿದ ವಿಶೇಷ ಪರೀಕ್ಷೆಗಳಲ್ಲಿ ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದ ಸಂಗೀತ ಮತ್ತು ನೃತ್ಯ ವಿಭಾಗದ ಪರೀಕ್ಷೆಯಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು ಉತ್ತಮ ಸಾಧನೆಯನ್ನು ಮಾಡಿ ಇಬ್ಬರು ವಿದ್ಯಾರ್ಥಿಗಳು ರಾಜ್ಯಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಅವರಲ್ಲಿ ಕುಮಾರಿ ಮೇಘನಾ ಹೆಗಡೆ ಸಿತಾರ್ ವಾದನದಲ್ಲಿ, ಅಭಯ ಸೂರ್ಯ ಪಿಎಸ್ ತಬಲಾ ವಾದನದಲ್ಲಿ ಪ್ರಥಮ ಸ್ಥಾನ ಪಡೆದು ವಿಶ್ವವಿದ್ಯಾಲಯದಿಂದ ಪ್ರಶಸ್ತಿ ಸಮೇತ ಪದಕವನ್ನು ಪಡೆದಿರುತ್ತಾರೆ. ಈ ಸಾಧನೆಗೆ ವಿದ್ಯಾರ್ಥಿಗಳಿಗೆ ಮತ್ತು ಕಲಾಗುರುಗಳಿಗೆ ಕಾಲೇಜಿನ ಪರವಾಗಿ ಎಂಇಎಸ್ ಅಧ್ಯಕ್ಷ ಜಿಎಂ ಹೆಗಡೆ ಮೊಳಕೊಂಡ ಹಾಗೂ ಎಂಇಎಸ್ನ ಪದಾಧಿಕಾರಿಗಳು, ಪ್ರಾಚಾರ್ಯ ಪ್ರೊಫೆಸರ್ ಜಿಟಿ ಭಟ್, ಸಂಗೀತ ಮತ್ತು ನೃತ್ಯ ವಿಭಾಗದ ಮುಖ್ಯಸ್ಥ ಡಾಕ್ಟರ್ ಕೃಷ್ಣಮೂರ್ತಿ ಭಟ್ ಹಾಗೂ ಎಲ್ಲಾ ಕಲಾಗುರುಗಳು ಅಭಿನಂದಿಸಿದ್ದಾರೆ. ಶಿರಸಿ ತಾಲೂಕಿನ ಗೋಣನಸರದ ಹೊಂಡದಲ್ಲಿ ಬಿದ್ದಿದ್ದ ಸುಬ್ಬದೇವುಗೌಡರ ಮೃತದೇಹವನ್ನು ಶೋಧ ಕಾರ್ಯ ನಡೆಸಿ ಹೊಂಡದಿಂದ ಹೊರತೆಗೆಯಲು ಈಜು ತಜ್ಞ ಗೋಪಾಲಗೌಡ ಮತ್ತು ಅವರ ನೇತೃತ್ವದ ಶ್ರೀ ಮಾರಿಕಾಂಬಾ ಲೈಫ್ ಗಾರ್ಡ್ ತಂಡ ಯಶಸ್ವಿಯಾಗಿದೆ. ಈ ಒಂದು ಶೋಧ ಕಾರ್ಯದಲ್ಲಿ ಶ್ರೀ ಮಾರಿಕಾಂಬಾ ಲೈಫ್ ಗಾರ್ಡ್ ತಂಡದ ಮುಖ್ಯಸ್ಥ ಗೋಪಾಲಗೌಡ, ದಿವಾಕರ್ ಹುಲೇಕಲ್, ಪ್ರದೀಪ್ ಎಸಳೆ, ತಿರುಮಲ, ಹರ್ಷ ಮಡಿವಾಳ್ ಪಾಲ್ಗೊಂಡಿದ್ದರು. ಅವರಿಗೆ ಗ್ರಾಮೀಣ ಠಾಣೆಯ ಪಿಎಸ್ಐ ಅಶೋಕ್ ರಾಠೋಡ್ ಮತ್ತು ಸಿಬ್ಬಂದಿಗಳು ಹಾಗೂ ಗ್ರಾಮಸ್ಥರು ಸಾಥ್ ನೀಡಿದ್ದಾರೆ.
ನಿಲ್ಲಕ್ಕಾಗಲ್ಲ ನಿಂಗೆ.
ನಿಲ್ಲಿಕ್ಕಾಗುದಿಲ್ಲ.
ನಾ ಬರ್ಬೇಕು.
ಬೇಡ ಬೇಡ, ಕೈ ಹಂಗೆ ಜಗ್ಗ, ಅವ್ನ್ ಕೈ ಹಿಡಿ ಗೊಬ್ಬರ ನಾ ಬಲ್ಲಿರ್ತೇನೆ.
ಬೇಡ ಅಂತ ಬೇಡ. ಬರ್ಲಿ.
ಬೇಡ ಬೇಡ.
ಬೇಡ ಬೇಡ, ಬರ್ಬೇಕಾ ಬೇಡ? ಏ, ಕೈ ಕೊಡ ಇಲ್ಲ ರೇ.
ಕೈ ಕೊಡು.
ನನ್ಗೆ ನನ್ಗೆ ಎಳಿಲಿಕ್ಕೆ ಆಗ್ತದ?
ಇಲ್ಲ.
ಹಾ, ನಿನ್ನೆ ಎಳಿತೇವೆ. ನಿನ್ನೆ ಬೇಡ, ಫಸ್ಟ್ ಅವ್ನು ಕಟ್ಟು, ನಾವು ತಕ್ಕೋತೀವಿ, ಆಮೇಲೆ ನಿನ್ನೆ ಎಳಿತೇವೆ.
ನನ್ಗೆ ಕೈ ಬಿಡೋಂಗಿಲ್ಲ ಇದು.
ಕಟ್ಟಕ್ಕಾಗಲ್ಲ.
ಈ ಕೈ ರಾಜ್ಯಂದು ಹಿಡ್ಕ, ಒಂಚೂರು ಒಂಚೂರು ಹಿಡ್ಕ.
ಕೈ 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 ಕಾಲು ಹುಷಾರಿ. ಹಾ. ನೀ ಒಂಚೂರು ಕೆಳಗೆ ಬೇಕಪ್ಪ.
ಗೊಬ್ಬರ ನೀ ಇಳಿ, ನಾ ಹಿಡ್ದೇನೆ. ಕಟ್ಟು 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 ಕಟ್ಟು. ಸೊಂಟ ಕಟ್ಟು ಬಿಡಿ. ಹಿಂಗೆ ಅಲ್ಲ, ಅದಕ್ಕೆ ಹಿಂದಿನಿಂದ ನೋಡ್ತೀಯ ನೀನು. ಗಣಿ ಎದ್ದಿದ್ದು.
ಸೆಪ್ಟೆಂಬರ್ ಹದಿನೈದರಂದು ನಗರದ ಹೊಸೂರಿನಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಸ್ಕಂದ ಸೌಹಾರ್ದ ಸಹಕಾರಿ ಸಂಘಕ್ಕೆ ಶಾಸಕ ಭೀಮಣ್ಣ ನಾಯ್ಕ ಸೋಮವಾರ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಸಹಕಾರಿ ಸಂಘವು ಸದಸ್ಯರ ಆರ್ಥಿಕ ಮತ್ತು ಸಾಮಾಜಿಕ ಕಲ್ಯಾಣವನ್ನು ಸಾಧಿಸುವ ಗುರಿಯನ್ನು ಹೊಂದಿದೆ. ಈ ತತ್ವದಡಿಯಲ್ಲಿ ಸ್ಕಂದ ಸೌಹಾರ್ದ ಸಹಕಾರಿ ಸಂಘವು ಯಶಸ್ಸು ಸಾಧಿಸಲಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಕೆಜಿ ನಾಗರಾಜ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಸೀಸಂ ಜಾತಿಯ ಎರಡು ಮರಗಳನ್ನು ಕಡಿದು ನಾಟ ಹಾಗೂ ಜಲಾವು ತಯಾರಿಸಿ ದಾಸ್ತಾನು ಇಟ್ಟಿದ್ದ ವ್ಯಕ್ತಿಯನ್ನು ಅರಣ್ಯ ಇಲಾಖೆ ಅಧಿಕಾರಿಗಳು ಬಂಧಿಸಿದ ಘಟನೆ ತಾಲೂಕಿನ ಚಿಪಗಿಯಲ್ಲಿ ನಡೆದಿದೆ. ವಿನಾಯಕ ಸುಬ್ರಾಯ್ ಹೆಗಡೆ ಬಂಧಿತ ಆರೋಪಿ. ಆರೋಪಿಯು ಚಿಪಗಿ ಗ್ರಾಮದ ಸರ್ವೆ ನಂಬರ್ ಅರವತ್ತೈದರಲ್ಲಿ ಎರಡು ಸೀಸಂ ಜಾತಿಯ ಮರಗಳನ್ನು ಕಡಿದು ನಾಟ ಹಾಗೂ ಜಲಾವು ತಯಾರಿಸಿ ದಾಸ್ತಾನು ಮಾಡಿಟ್ಟಿದ್ದ. ಈ ಬಗ್ಗೆ ಖಚಿತ ಮಾಹಿತಿ ಮೇರೆಗೆ ಅರಣ್ಯ ಅಧಿಕಾರಿಗಳು ದಾಳಿ ನಡೆಸಿ ಆರೋಪಿಯನ್ನು ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಮುಂದಿನ ತನಿಖೆ ಕೈಗೊಂಡಿದ್ದಾರೆ. ಈ ಕಾರ್ಯಾಚರಣೆಯಲ್ಲಿ ಶಿರಸಿ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸಂದೀಪ್ ಸೂರ್ಯವಂಶಿ ಹಾಗೂ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಎಸ್ಎಸ್ ನಿಂಗಾಣಿ ಮಾರ್ಗದರ್ಶನದಲ್ಲಿ ವಲಯ ಅರಣ್ಯಾಧಿಕಾರಿ ಗಿರೀಶ್ ನಾಯ್ಕ್ ದಾಳಿ ನಡೆಸಿ ಒಂಬತ್ತು ನಗಗಳಿಂದ ಜೀರೋ ಪಾಯಿಂಟ್ ಒಂಬೈನೂರ ನಲವತ್ತೆರಡು ಕ್ಯೂಮಿ ಹಾಗೂ ಒಂದು ಪಾಯಿಂಟ್ ಎರಡುನೂರ ಐವತ್ತು ಕ್ಯೂಮಿ ಜಲಾವು ವಶಪಡಿಸಿಕೊಳ್ಳಲಾಗಿದೆ. ಉಪವಲಯ ಅರಣ್ಯಾಧಿಕಾರಿ ಐಶ್ವರ್ಯ ನಾಯಕ್, ಗಸ್ತುಪಾಲಕರಾದ ಮಂಜುನಾಥ್ ಶಿಗ್ಲಿ, ಗುಡ್ಡಪ್ಪ ಹಾಗೂ ಸಿಬ್ಬಂದಿಗಳು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ಭಾರತ ಸಂವಿಧಾನವು ಪ್ರತಿಯೊಬ್ಬ ಪ್ರಜೆಗೂ ಸಮಾನ ಅವಕಾಶವನ್ನು ಕಲ್ಪಿಸಿದ್ದು, ನಾಗರಿಕರು ಇದನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದು ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯ ಹೇಳಿದರು. ಅವರು ಸೋಮವಾರ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ ಕಾರವಾರ ಇವರ ಸಂಯುಕ್ತಾಶ್ರಯದಲ್ಲಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಜಾತಿ, ಮತ, ಭೇದ ಭಾವವಿಲ್ಲದೆ ನಾವೆಲ್ಲರೂ ಒಂದೇ ಎನ್ನುವ ಸಮಾನತೆಯ ಮನೋಭಾವದಿಂದ ಕೂಡಿರಬೇಕು. ಸಂವಿಧಾನವು ಸಮಾನತೆ, ಸೌಹಾರ್ದತೆ, ಸಹಿಷ್ಣುತೆಯು ಸಂವಿಧಾನಿಕ ಮೌಲ್ಯಗಳನ್ನು ಒಳಗೊಂಡಿದ್ದು, ಬಡವರು, ಶ್ರೀಮಂತರು, ಎಲ್ಲ ಧರ್ಮದವರು ಎಲ್ಲರಿಗೂ ಸಮಾನ ಅವಕಾಶವನ್ನು ನೀಡಿದೆ ಎಂದರು. ನಮ್ಮ ಸಂವಿಧಾನವು ಪ್ರತಿಯೊಬ್ಬರಿಗೂ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ನೀಡಿದ್ದು, ಪ್ರತಿಯೊಬ್ಬ ಸಾರ್ವಜನಿಕರು ತಮ್ಮ ಸಮಸ್ಯೆಗಳ ಬಗ್ಗೆ ಧೈರ್ಯವಾಗಿ ಸಾರ್ವಜನಿಕವಾಗಿ ಮಾತನಾಡಬಹುದಾಗಿದೆ. ಗ್ರಾಮ ಪಂಚಾಯತ್ಗಳಲ್ಲಿ ನಡೆಯುವ ಮಕ್ಕಳ ಗ್ರಾಮ ಸಭೆಯಲ್ಲಿ ಮಕ್ಕಳು ಕೂಡ ಮುಕ್ತವಾಗಿ ಮಾತನಾಡುವ ಅವಕಾಶವನ್ನು ನೀಡಲಾಗಿದೆ. ಮಕ್ಕಳು ತಮ್ಮ ಸಮಸ್ಯೆಗಳ ಬಗ್ಗೆ ತಮ್ಮ ವ್ಯಾಪ್ತಿಗಳಲ್ಲಿ ಮತ್ತು ಶಾಲೆಗಳಿಗೆ ಏನು ಸೌಲಭ್ಯಗಳು ಬೇಕು ಎಲ್ಲವುಗಳನ್ನು ಧೈರ್ಯದಿಂದ ಕೇಳಬೇಕು. ಜೀವನದಲ್ಲಿ ಧೈರ್ಯದಿಂದ ಮಾತನಾಡುವುದನ್ನು ರೂಢಿಸಿಕೊಳ್ಳಬೇಕು ಎಂದರು.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.